ಯಾವ ಪಕ್ಷ ಅಧಿಕಾರದಲ್ಲಿ ಇದೆಯೋ ಅದು ರಿಪೋರ್ಟ್ ಕಾರ್ಡ್ ಇಟ್ಕೊಂಡು ಹೋಗ್ಬೇಕಾಗಿತ್ತು, ಅದಾಗ್ಲಿಲ್ಲ ಅಂತ ಹೇಳಿ ಚಂದ್ರಶೇಖರ್ ಅವರು ಇದ್ದಾರಪ್ಪ, ಬಿಜೆಪಿ ಪಕ್ಷದ ವಕ್ತಾರರು. ಹೇಳಿ ಸರ್, ಏನು ರಿಪೋರ್ಟ್ ಕಾರ್ಡ್? 5 ವರ್ಷದ ರಿಪೋರ್ಟ್ ಕಾರ್ಡ್, ಇದನ್ನ ನೋಡಿ ಜನ ವೋಟ್ ಹಾಕಿರಬಹುದು. ಯಾಕಂದ್ರೆ ಚುನಾವಣಾ ಪ್ರಚಾರದಲ್ಲಂತೂ ಬೇಕು ಬೇಡ ಎಲ್ಲಾ ವಿಚಾರಗಳನ್ನ ಮಿಕ್ಸ್ ಮಾಡಿ ಡೈವರ್ಟ್ ಮಾಡಿ ರಿಪೋರ್ಟ್ ಕಾರ್ಡ್ ಒಂದ್ಬಿಟ್ಟು ಬೇರೆ ಎಲ್ಲ ಚರ್ಚೆ ಆಗೋಯ್ತು. ಇವಾಗ ಹೇಳಿ, ಏನ್ ರಿಪೋರ್ಟ್ ಕಾರ್ಡ್, 5 ವರ್ಷದ ಸಾಧನೆಗಳು?
5 ವರ್ಷದ ಸಾಧನೆಗಳು ಏನು ಅಂತ ಹೇಳಿ ನಾವು ಸಾವಿರಾರು ಬಾರಿ ಮಾತಾಡಿದ್ದೀವಿ. ಅದು ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಇರ್ಬೋದು, PM ಸ್ವನಿಧಿಯಿಂದ ಇರ್ಬೋದು, ಅದಾದಮೇಲೆ ಮನೆ ಮನೆಗೆ ಪ್ರತಿ ಮನೆಗೆ ಕುಡಿಯೋ ನಲ್ಲಿ ನೀರನ್ನು 14 ಕೋಟಿ ಮನೆಗಳಿಗೆ ನಾವು ತಲುಪಿಸಿರ್ತಕ್ಕಂಥದ್ದು ಇರ್ಬೋದು. ಇದ್ರ ಜೊತೆಗೆ 10 ಕೋಟಿ ಮನೆಗೆ LPG ಕೊಟ್ಟಿರೋದಿರೋದು, ಅದಾದಮೇಲೆ 4 ಕೋಟಿ ಬಡವರಿಗೆ ಮನೆ ಕಟ್ಕೊಟ್ಟಿರೋದು, ಜೊತೆಗೆ ಏನು 25 ಕೋಟಿ ಜನರನ್ನು ಬಡತನದಿಂದ ಮೇಲೆತ್ತಿರ್ತಕ್ಕಂಥದ್ದು ಸುಲಭ ಇರ್ತಕ್ಕಂಥದ್ದಲ್ಲ. ಹಾಗಾಗಿ ಪ್ರತಿ ಮನೆ, ಇದು ನಮ್ದು ಯಾವುದು ರಿಪೋರ್ಟ್ ಅಲ್ಲ, ಎಲ್ಲವನ್ನೂ ರಿಪೋರ್ಟ್ ಹೇಳ್ತಾ ಇರ್ತದ್ದು. ಪ್ರತಿ ಮನೆಗೆ ವಿದ್ಯುತ್ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಉದ್ಯೋಗ ನಿರ್ಮಾಣದಲ್ಲೂ ನೋಡಿ, ಮೊನ್ನೆ ಒಂದು ರಿಪೋರ್ಟ್ ಬಂತು, ಇಲ್ಲಿವರೆಗೂ ಇಲ್ಲಿ ಏನು 2 ಕೋಟಿ ಉದ್ಯೋಗ ಅಂತಿದ್ರಲ್ಲ, ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಬಂದರೆ 10 ವರ್ಷ ಆಯ್ತು 20 ಕೋಟಿ ಉದ್ಯೋಗ ಆಗಬೇಕಾಗಿತ್ತು. 26.5 ಕೋಟಿ ಉದ್ಯೋಗಗಳು ಇಲ್ಲಿವರೆಗೂ ನಿರ್ಮಾಣ ಆಗಿದೆ.
ಯಾವ ರಿಪೋರ್ಟ್ ಸೋರ್ಸ್ ಹೇಳ್ಬೇಡಿ ಸರ್, ಯಾವ ರಿಪೋರ್ಟ್?
3 ರಿಪೋರ್ಟ್ ಬಂತು. ಒಂದು ಯಾವುದು ನಮ್ಮ PF ಇಂದ 7 ಕೋಟಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಬಂತು. SIEC ಇಂದ ಏನು ಏನು ನಾನ್ ಅಗ್ರಿಕಲ್ಚರ್ ಸೆಕ್ಟರಲ್ಲಿ, ಇನ್ಫ್ರಾಸ್ಟ್ರಕ್ಚರ್ ಸೆಕ್ಟರಲ್ಲಿ ಬಂದಿದ್ದಾಯಿತು 26.5 ಕೋಟಿ ಉದ್ಯೋಗಗಳು ನಿರ್ಮಾಣ ಆಗಿರ್ತಕ್ಕಂಥ, ಇದು ಮೊದಲನೇದು. ಇಡೀ ಒಂದು ನಿಮಿಷ let me sir, ಅದು ವಾಪಸ್ ಬರ್ತೀನಿ. ನೋಡಿ, ಭಾರತದ ಇತಿಹಾಸದಲ್ಲಿ ಇದು ಮೊದಲ ಚುನಾವಣೆ. ಇಡೀ ವಿಪಕ್ಷಗಳು ಹತಾಶರಾಗಿ, ಅದಕ್ಕೆ ಒಂದು ಮೋದಿಯವರು ಭಾಳ ಚೆನ್ನಾಗಿ ಒಂದು ಹೇಳಿದ್ರು, ನಾನ್ ನೇತ, ನಾನ್ ನೀತಿ, ನಾನ್ ನಿಯತ್, ನಾನ್ ನೇತೃತ್ವ ಅಂತ. ಲೀಡರ್ಶಿಪ್ಪೇ ಇಲ್ಲ. ಅಟ್ಲೀಸ್ಟ್ ಕಡೆಗೆ 2019 ಚುನಾವಣೆಯಲ್ಲಿ AICC ಅಧ್ಯಕ್ಷರಾಗಿ ರಾಹುಲ್ ಗಾಂಧಿ ಅವರಿದ್ರು, ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡಾಗಿತ್ತು. ಈ ಸರಿ ಅವ್ರಿಗೆ ಅನೌನ್ಸು ಮಾಡೋಕ್ಕಾಗಲಿಲ್ಲ. ಇಡೀ ಭಾರತದ ಇತಿಹಾಸದ ಚುನಾವಣೆಯಲ್ಲಿ ಕಾಂಗ್ರೆಸ್ ನಿಂತಿರ್ತಕ್ಕಂಥದ್ದು ಕೇವಲ 320.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಇತಿಹಾಸದಲ್ಲಿ 400 ಕಡಿಮೆ ಹೋಗಿರ್ಲಿಲ್ಲ. ಕಳೆದ ಬಾರಿ ಕಡಿಮೆ ನಿಂತಿದ್ದು 2004ರಲ್ಲಿ 417 ಬಿಟ್ಟರೆ ಬರೀ 328. ಒಂದು ನಿಮ್ಮದೇ ಕೊಟ್ಟಿರ್ತಕ್ಕಂತಹ ಏನು ಸರ್ವೆ ರಿಪೋರ್ಟ್ಗಳೇನು ಹೇಳುತ್ತೆ ಅಂತ ಹೇಳಿದ್ರೆ, ಮೊನ್ನೆ ಬಂದಿದ್ದ ಈ ಪೋಲ್ಗಳಲ್ಲಿ 28 ರಾಜ್ಯಗಳಲ್ಲಿ ಇರ್ತಕ್ಕಂತಹ ಭಾರತದಲ್ಲಿ 17 ರಾಜ್ಯದಲ್ಲಿ ಖಾತೆ ತೆರೆಯಲ್ಲ, ಝೀರೋ.
ಗೊತ್ತಾಗುತ್ತೆ, ಕೆಲವೇ ಕ್ಷಣಗಳಲ್ಲಿ ಅದರ ಒಂದಷ್ಟು ಅಂದಾಜ್ ನಂಬರ್ಸ್ ಅಂತೂ ಸಿಗುತ್ತೆ.
ಈ ಹತಾಶ ಪರಿಸ್ಥಿತಿಯಲ್ಲಿ
ಇಲ್ಲ ಚಂದ್ರಶೇಖರ್ ಅವರೇ, ನೀವೆಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಿದ್ದೀರಿ, ಬಟ್ ಅನಿಲ್ ಅವರು ಉತ್ತರ ಕೊಡ್ಬೇಕಪ್ಪ. Mallikarjun Kharge ಅವರು ಡೈಲಾಗ್ ಹೇಳಿದ್ರು, ಇವ್ರು ಹೇಳ್ತಾರೆ ನೇತಾ ನೀತಿ ಏನು ಇರ್ಲಿಲ್ಲ ಅಂತ ಹೇಳಿ ಮೋದಿ ಅವರು ಹೇಳಿದ್ರು ಅಂತ. ಖರ್ಗೆ ಅವರು ಹೇಳಿದ್ದಾರೆ, ಇಷ್ಟೆಲ್ಲಾ ಕಾನ್ಫಿಡೆನ್ಸ್ ಇರ್ತಕ್ಕಂಥ ಮೋದಿ ಅವರು ಅಷ್ಟೆಲ್ಲಾ ರ್ಯಾಲಿಗಳು ಯಾಕೆ ಮಾಡ್ಬೇಕಾಗಿತ್ತು? There is a fear and anxiety. Modi ಅವರಲ್ಲೂ ಭಯ ಇದೆ, ಅದಕ್ಕೇನೆ ಸಿಕ್ ಸಿಕ್ ಕಡೆ ರ್ಯಾಲಿ, ಭಾಷಣ ಇದೆಲ್ಲವನ್ನ ಮಾಡಿದ್ರು ಹೇಳಿದ್ರು ಖರ್ಗೆ ಅವರು ಕೂಡ.
ಇದಕ್ಕೆ ಅಂದ್ಕೊಂಡಂಗೆ ಸ್ಮಿತಾ, ಒಂದ್ ನಿಮಿಷ,
ಮೇಡಮ್ ನೋಡಿ, 400, ಒಂದು ನಿಮಿಷ ಸರ್, 400 ಅಗ್ಲಿ ಬಾರ್ ಮೋದಿ ಸರ್ಕಾರ ಇನ್ನೇ 400 ಸೀಟ್ಗಳು ಗೆಲ್ತೀವಿ ಅಂತ ಹೇಳ್ತಾರಲ್ವ. 400 ಸೀಟ್ ಗೆಲ್ಬೇಕಂದ್ರೆ ಎಲ್ಲಿ ಗೆಲ್ಲಬೇಕು? ಕರ್ನಾಟಕ ಹೊರತುಪಡಿಸಿ ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಡೆಲ್ಲಿ. ಡೆಲ್ಲಿಯಲ್ಲಿ 7ಕ್ಕೆ 7 ಗೆದ್ದಿದ್ರು, ಪಂಜಾಬಲ್ಲಿ ಗೆದ್ದಿದ್ರು, ಈಶಾನ್ಯ ಭಾಗದಲ್ಲಿ ಗೆದ್ದಿದ್ರು. ಇವತ್ತಿನ ನಮ್ಮ ರಿಪೋರ್ಟ್ಗಳ ಪ್ರಕಾರ ತಮಿಳುನಾಡಲ್ಲಿ 0 ಬರ್ತಾ ಇದೆ, ಕೇರಳದಲ್ಲಿ 0 ಬರ್ತಾ ಇದೆ. ನಾವು ಮಾಡಿರೋದು ಇಂಟರ್ನಲ್ ಹೇಳ್ತಿರೋದು. ಕೇರಳದಲ್ಲಿ 0 ಬರ್ತಿದೆ, ತೆಲಂಗಾಣದಲ್ಲಿ ಇಲ್ಲ, ಆಂಧ್ರ ಪ್ರದೇಶದಲ್ಲಿಲ್ಲ, ಕರ್ನಾಟಕದಲ್ಲಿ 19 ಸೀಟ್ ಕಳ್ಕೊತಿದ್ದಾರೆ ಅವರು, 19 ಕಾಂಗ್ರೆಸ್ಸಿಗೆ ಬರ್ತಾ ಇದೆ. ಏನಾಗಿದೆ ಅಂದರೆ ಇಡೀ ದೇಶದಲ್ಲಿ ಇವರು ಏನು ಮೋದಿಯವರು ಒಳ್ಳೆ ಸರ್ಕಾರ ಕೆಲಸಗಳು ಮಾಡಿದಾರೋ ಮಾಡಿಲ್ವೋ, ಆದರೆ ಅದನ್ನು ಡೆಲಿವರಿ ಮಾಡೋದಕ್ಕಿಂತ ಹೆಚ್ಚಾಗಿ ಅವರು ಕಳ್ಕೊಳ್ತಿರೋ ಸೀಟ್ಗಳ ಬಗ್ಗೆ ತುಂಬ ಹೆಚ್ಚಿನದಾಗಿ ಮಾತಾಡ್ಕೊಂಡು ಹೋದರು.
ಸರ್, ಅವ್ರು ಕಳ್ಕೊಳ್ತಿರೋ ಸೀಟ್ಗಳ
ಎಷ್ಟ್ ಕಳ್ಕೊಳ್ತಾರೆ?
ನಾನು ಹೇಳ್ತೀನಿ,
ಬಗ್ಗೆ ಆಮೇಲೆ ಮಾತಾಡೋಣ. ನಿಮ್ಮ ಆಸಕ್ತಿ ಎಷ್ಟಿತ್ತು ಅಂತ ಈ ಚುನಾವಣೆಯಲ್ಲಿ?
ನಮ್ಮ ಆಸಕ್ತಿ
2019ರಲ್ಲಿ ಇದ್ದಂತ ಇಂಟ್ರೆಸ್ಟ್ ಈ ಬಾರಿ ಆಮ್ ಆದ್ಮಿ ಪಕ್ಷದಲ್ಲಿ ಎಲ್ಲೂ ಕೂಡ ಕಂಡು ಬರಲಿಲ್ಲ ಸರ್.
ನಮ್ಮ ಆಸಕ್ತಿ ಬಗ್ಗೆ ಹೇಳ್ತೀವಿ ಸರ್.
ಪರ್ಫೆಕ್ಟ್. ಜೈಲಿಗೆ ಕಳಿಸ್ಬಿಟ್ರಲ್ಲ ಮೋದಿ ಅವರು, ಹಂಗ ಹೇಳ್ಬೇಕು ಅವರು,
ನೋಡಿ, ನಮಗೆ ಇಂಡಿಯಾ
ಆಯ್ತು, ನಿಮ್ಮ
ಜೈಲಿಗೆ ಕಳಿಸ್ಬಿಟ್ರು ಮೋದಿ ಅವರು.
ಒಕ್ಕೂಟ
ನಾಯಕರನ್ನ ಜೈಲ್ಗೆ ಹೋದ್ರು ಅಂತೇಳಿ ನೀವು ಆಸಕ್ತಿ ಕಳ್ಕೊಂಡ್ರ?
ಬೇಡ ಸರ್, ನಮ್ಮ ಬಗ್ಗೆ ಹೇಳ್ತೀವಿ.
ಇಲ್ಲ. ಪಂಜಾಬ್ ಎಲೆಕ್ಷನ್ ಅಲ್ಲಿ ಇದ್ದಂತ ಆಸಕ್ತಿ ನಿಮ್ಗೆ, ಪಂಜಾಬ್ ಎಲೆಕ್ಷನ್ ಅಲ್ಲಿ ಇದ್ದಂತ ಆಸಕ್ತಿ ಲೋಕಸಭಾ ಚುನಾವಣೆಯಲ್ಲಿ ಇರ್ಲಿಲ್ಲ.
ಹೌದು ಸರ್,
ಯಾಕಂದ್ರೆ Punjab election ನಿಮ್ಗೆ ರಿಸಲ್ಟ್ ನಿಮ್ಗೆ ರಾಷ್ಟ್ರೀಯ ಪಕ್ಷ ಅಂತ ಗುರುತಿಸ್ತು.
Exactly,
ಕರೆಕ್ಟ್.
very true.
ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಒಂದು ಟಕ್ಕರ್ ಕೊಡ್ತೆ ಅಂತಿತ್ತು. ಆದ್ರೆ ಎಲ್ಲಿ ಬರ್ತೀನಿ ಸರ್, ಮಾತಾಡ್ತೀನಿ ಅದಕ್ಕೆ ಒಂದ್ ನಿಮಿಷ ಬರ್ತೀನಿ ಸರ್.
ಹೌದು ಸರ್, ಸರ್ ಒಂದು ನಿಮಿಷ.
ಒಂದು ಮೇಜರ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಇವತ್ತು ಇಂಡಿ ಒಕ್ಕೂಟ ರಿಸಲ್ಟ್ ಬಂದ ಬಳಿಕ ಒಂದು ಅದ್ಭುತವಾದಂತ ಗೆಲುವನ್ನ ಸಿಕ್ಕಿದೆ. ಆದ್ರೆ ನಾಯಕರನ್ನ ಯಾರು ಮಾಡ್ಬೇಕು, ಪ್ರಧಾನಿ ಅಭ್ಯರ್ಥಿ ಪ್ರಧಾನಿಯನ್ನಾಗಿ ಯಾರು ಮಾಡ್ಬೇಕು ಅಂತ ಇವತ್ತೊಂದು ಸಭೆ ನಡೆಸಿದ್ರು. ಆ ಸಭೆ ಮುಕ್ತಾಯ ಆಗಿದೆ. exit poll ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ, exit poll ಮೂಲಕ ಅಜೆಂಡಾ ಸೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ AICC ಅಧ್ಯಕ್ಷ Mallikarjun Kharge ಅವರು ಸುದ್ದಿಗೋಷ್ಠಿಯನ್ನ ಕರೆದು ಮಾಧ್ಯಮಗಳ ಮುಂದೆ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಂಡಿ ಒಕ್ಕೂಟಕ್ಕೆ 295 ಸ್ಥಾನದಲ್ಲಿ ಜಯ ಆಗೋದು ಪಕ್ಕಾ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ AICC ಅಧ್ಯಕ್ಷ Mallikarjun Kharge ಅವರು. ಸುದ್ದಿಗೋಷ್ಠಿಯಲ್ಲಿ ಮಾತಾಡಿದ್ದಾರೆ. ಮಹತ್ವದ ಮೀಟಿಂಗ್ ಅನ್ನು ನಡೆಸಿದ್ರು ಇವತ್ತು. ಅನೇಕ ನಾಯಕರು ಕೂಡ ಭಾಗಿಯಾಗಿದ್ರು. ಏನ್ ಮಾತಾಡಿದ್ರು ಸಭೆ ಆದ ಬಳಿಕ ಕೇಳೋಣ ಬನ್ನಿ.
इंडिया गठबंधन कम से कम 295 सीटें प्लस 295 से ज्यादा आएंगे, कम तो नहीं आएंगे। ये हमने आकलन किया कि सभी हमारे नेताओं से पूछने के बाद ये एक आंकड़ा हमारे पास मिला है और इस आंकड़े में कोई बदलाव नहीं है। इंडिया गठबंधन कम से कम 295 सीटें प्लस 295 से ज़्यादा आएंगे, कम तो नहीं आएंगे। ये हमने आकलन किया कि सभी हमारे नेताओं से पूछने के बाद ये एक आंकड़ा हमारे पास मिला है और इस आंकड़े में कोई बदलाव नहीं है। इंडिया गठबंधन कम से कम 295 सीटें प्लस 295 से ज़्यादा आएंगे, कम तो नहीं आएंगे। ये हमने आकलन किया कि सभी हमारे नेताओं से पूछने के बाद ये एक आंकड़ा हमारे।
ಈ ಇಂಡಿ ಮೈತ್ರಿಕೂಟದ ಬಗ್ಗೆನೆ ಒಂದಷ್ಟು ಪ್ರಶ್ನೆಗಳು ಜೆಪಿ ಸರ್, ಯಾಕಂದ್ರೆ ಅದು
ಅಲ್ಲ, ಖರ್ಗೆ ಅವ್ರು ಏನ್ ಹೇಳ್ತಾ ಇದ್ದಾರೆ, ವೆರಿ ಇಂಪಾರ್ಟೆಂಟ್ಲಿ ಖರ್ಗೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ರಾಮಕೃಷ್ಣ ಉಪಾಧ್ಯಾಯ ಸರ್ ಕೇಳ್ಬೇಕು ನಾನು, ಇಂಡಿ ಒಕ್ಕೂಟ ಹೇಗಾಯ್ತು, ಆ ನಂತರ ಅದು ಛಿದ್ರ ಹೇಗಾಯ್ತು, ಮತ್ತೆ ಒಗ್ಗೂಡ್ತು, ಮತ್ತೆ ಅವ್ರು ಹೇಗೆ ಇದನ್ನ ಎಲೆಕ್ಷನ್ ಫೇಸ್ ಮಾಡಿದ್ರು ಎಲ್ಲ ಸರಿ. ವೀರಣ್ಣ ಅವ್ರಿಗೆ ಬರ್ಬೇಕು, ಅದಕ್ಕಿಂತ ಮುಂಚೆ ಕ್ವಿಕ್ಲಿ ರಾಮಕೃಷ್ಣ ಉಪಾಧ್ಯಾಯ ಸರ್ ಏನ್ ಹೇಳ್ತಾರೆ ಖರ್ಗೆ ಅವ್ರ ಮಾತು ಬಗ್ಗೆ? ಗೆಲ್ತೀವಿ ಅಂತ ಇದ್ದಾರೆ.
ಅಲ್ಲ, ಅವರು very fact that they are boycotting this. See, exit ಪೋಲ್ನಲ್ಲಿ ಏನು ಬರುತ್ತೋ ಅದ್ರ ಬಗ್ಗೆ ನಿಮ್ಗೆ ಕಾಮೆಂಟ್ ಮಾಡ್ಬೋದು.
ಆಮೇಲೆ ಅದು ಆಮೇಲೆ ಚುನಾವಣೆ ಮುಗಿದೋಗಿದೆ.
ನೀವು ಅದನ್ನ ಚುನಾವಣೆ ಮುಗಿದೋಗಿದೆ.
ಸಿ, ಒಂದೇನು ಗೊತ್ತಾ ಸರ್, ಈಗ ಈಗ ಇಲ್ಲ ಇಲ್ಲ ರಾಮಕೃಷ್ಣ ಉಪಾಧ್ಯಾಯರೇ, boycott ಮಾಡಿದ್ರೆ ಒಂದು ಅರ್ಥ ಇರುತ್ತೆ.
ಅವರು ಅಫಿಷಿಯಲ್ ಆಗಿ ನನಗೆ ಗೊತ್ತಿದ್ದಂಗೆ ಯಾವ ಚಾನೆಲ್ಗೂ ಹೋಗ್ತಾ ಇಲ್ಲ ಅವರು, because they don't.
ಯಾವಾಗ ಮೊದಲ ಹಂತದ ಚುನಾವಣೆ ಆಯಿತು, ಎರಡನೇ ಹಂತದ ಚುನಾವಣೆ ಆಯಿತು ಅಂತ ಹೇಳುವಾಗ ಯಾರು ಹೆಚ್ಚಿನ ಒಂದು ಮುತುವರ್ಜಿ ಅಥವಾ ಪರ್ಸೆಂಟೇಜ್ ವೋಟ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳುವಾಗ ಜನರ ಮೇಲೆ ಪ್ರಭಾವ ಇರುತ್ತೆ. ಯಾಕಂತಂದ್ರೆ ಒಂದು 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 ಮಾತಿದೆ, 10 ಜನರ ಪೈಕಿ 4 ಜನ ಬಿಜೆಪಿಗೆ ಅಥವಾ 4 ಜನ ಕಾಂಗ್ರೆಸ್ಗೆ ಹಾಕಿದ್ರೆ ಉಳಿದ ಇಬ್ಬರು ಇರ್ತಾರಲ್ಲ, ಅವನು ಡಿಸೈಡ್ ಮಾಡ್ತಾನೆ ಗೆಲ್ಲೋ ಪಕ್ಷಕ್ಕೆ ಹಾಕ್ಬಿಡೋಣ ಅಂತ ಒಂದಿರುತ್ತೆ.
ಫೆನ್ಸ್ ಸಿಟ್ಟರ್ಸ್.
ಸೊ ಅವನು ಡಿಸೈಡ್ ಮಾಡುವಂಥದ್ದು ಅಂತೇಳಿ. ಸೊ ಹಾಗಾಗಿ ನನಗೆ ವಿಶೇಷ ಅಂತ ಅನ್ಸೋದಿಲ್ಲ. ಆದರೆ